BBMPNEWS9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಏನು ಬೇಕು ಸರಿಯಾಗೇನೆ ಅವಳು ಏನು ಓದ್ತಾಳೋ ಅಲ್ಲಿವರೆಗೂ ಓದಿಸೋಣ. ಅದ್ರ ಜವಾಬ್ದಾರಿ ನಾವೇ ತಗೊಳ್ತೀವಿ. ಫೀಸು ಮತ್ತೊಂದು ಮೂರು ಏನು ಮಾಡಕ್ಕೆ ಹೋಗ್ಬೇಡಿ. ಈ ಬರೋ 7 ಲಕ್ಷ ಡಿಪಾಸಿಟ್ ಇಟ್ಕೊಂಡು ಅದರಲ್ಲಿ ಬರ್ತಕ್ಕಂಥದ್ರಲ್ಲಿ ತಾಯಿ ನೀವು ಮುಂದಿನ ಸಂಸಾರ ನೋಡಿ. ನೋವನ್ನ ದೇವರು ಏನು, ಇದು ಗಣೇಶನ ಉತ್ಸವ ನೋಡಕ್ ಹೋದಾಗ ಆಯ್ತು, ಆಗ್ಬಾರ್ದಾಯ್ತು, ಆಯ್ತು, ದುರಂತ ಆಯ್ತು. ಧೈರ್ಯ ತಗೊಳ್ಳಿ, ಮಗಳಿದ್ದಾಳೆ, ಮಗುನ ಬೆಳೆಸಿ, ಇದರಿಂದ ನಿಮ್ಮ ವಂಶದ ಕೀರ್ತಿ ಮಗುವಿನಿಂದಲೇ ಮುಂದೆ ಉದ್ಧಾರ ಆದರೆ ಏನು ಬೇಕೋ ಸರಿಯಾಗೇನೆ ಅವಳು ಏನು ಓದ್ತಾಳೋ ಅಲ್ಲಿವರೆಗೂ ಓದಿಸೋಣ. ಅದ್ರ ಜವಾಬ್ದಾರಿ ನಾವೇ ತಗೊಳ್ತೀವಿ. ಫೀಸು ಮತ್ತೊಂದು ಮೂರು ಏನು ಮಾಡಕ್ಕೆ ಹೋಗ್ಬೇಡಿ. ಈ ಬರೋ 7 ಲಕ್ಷ ಡಿಪಾಸಿಟ್ ಇಟ್ಕೊಂಡು ಅದರಲ್ಲಿ ಬರ್ತಕ್ಕಂಥದ್ರಲ್ಲಿ ತಾಯಿ ನೀವು ಮುಂದಿನ ಸಂಸಾರ ನೋಡಿ. ನೋವನ್ನ ದೇವರು ಏನು, ಇದು ಗಣೇಶನ ಉತ್ಸವ ನೋಡಕ್ ಹೋದಾಗ ಆಯ್ತು, ಆಗ್ಬಾರ್ದಾಯ್ತು, ಆಯ್ತು, ದುರಂತ ಆಯ್ತು. ಧೈರ್ಯ ತಗೊಳ್ಳಿ, ಮಗಳಿದ್ದಾಳೆ, ಮಗುನ ಬೆಳೆಸಿ, ಇದರಿಂದ ನಿಮ್ಮ ವಂಶದ ಕೀರ್ತಿ ಮಗುವಿನಿಂದಲೇ ಮುಂದೆ ಉದ್ಧಾರ ಆದರೆ ಏನು ಬೇಕೋ ಸರಿಯಾಗೇನೆ ಅವಳು ಏನು ಓದ್ತಾಳೋ ಅಲ್ಲಿವರೆಗೂ ಓದಿಸೋಣ. ಅದ್ರ ಜವಾಬ್ದಾರಿ ನಾವೇ ತಗೊಳ್ತೀವಿ. ಫೀಸು ಮತ್ತೊಂದು ಮೂರು ಏನು ಮಾಡಕ್ಕೆ ಹೋಗ್ಬೇಡಿ. ಈ ಬರೋ 7 ಲಕ್ಷ ಡಿಪಾಸಿಟ್ ಇಟ್ಕೊಂಡು ಅದರಲ್ಲಿ ಬರ್ತಕ್ಕಂಥದ್ರಲ್ಲಿ ತಾಯಿ ನೀವು ಮುಂದಿನ ಸಂಸಾರ ನೋಡಿ. ನೋವನ್ನ ದೇವರು ಏನು, ಇದು ಗಣೇಶನ ಉತ್ಸವ ನೋಡಕ್ಕೆ ಹೋದಾಗ ಆಯ್ತು, ಆಗ್ಬಾರ್ದಾಯ್ತು, ಆಯ್ತು, ದುರಂತ ಆಯ್ತು. ಧೈರ್ಯ ತಗೊಳ್ಳಿ, ಮಗಳಿದ್ದಾಳೆ, ಮಗುನ ಬೆಳೆಸಿ, ಇದರಿಂದ ನಿಮ್ಮ ವಂಶದ ಕೀರ್ತಿ ಮಗುವಿನಿಂದಲೇ ಮುಂದೆ ಉದ್ಧಾರ ಆದರೆ.